ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ ಸರ್, ಹೇಳಿ.
ಸರ್, ನಮಗೊಂದು Hyundai Accent ಕಾರ್ ಗಾಡಿ ಹಾಕಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಹೌದು, ಹೇಳಿ.
ಏನೈತೆ ರೀ ಮಾಡಲು?
ಎರಡು ಸಾವಿರದ ಐದು ಸರ್.
ಎರಡು ಸಾವಿರದ ಐದು ಮಾಡಲು?
ಹೌದು ಹೌದು.
ಓಕೆ, ಓನರ್ ಎಷ್ಟಾಗಿದ್ರೆ ತಾವು ಗಾಡಿಗೆ?
ಓನರ್ ನಾಲ್ಕು ಆಗಿದೆ ಸರ್.
ಗಾಡಿ ಇವಾಗ ಯಾರು ತೊಗೊಂತಾರೆ ಅವ್ರು ಐದು ಓನರ್ ಆಗ್ತಾರೆ ರೀ?
ಅವ್ರು ಐದನೇ ಓನರ್ ಆಗ್ತಾರೆ ಸರ್, ಹೌದು.
ಹ್ಞೂ ಹ್ಞೂ ಓಕೆ, ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ಗಾಡಿ ಕಿಲೋಮೀಟ್ರ್ ಓಡಿರೋದು?
ರನ್ನಿಂಗ್ ಒಂದು ಲಕ್ಷದ ಮೂವತ್ತಾರು ಸಾವಿರ ಓಡಿದೆ ಸರ್.
ಓಕೆ, ಇದೇನು ಜೆನ್ಯೂನ್ ರನ್ನಿಂಗ್ ಆಗೈತೆ ರೀ?
ಜೆನ್ ಜೆನ್ಯೂನ್ ರನ್ನಿಂಗ್ ಸರ್, ಹೌದು.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದಾರೆ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರ್ ಕೂಡ ಪರ್ಸೆಂಟೇಜು?
ಟೈರ್ ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಓಕೆ, ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಏನಪ್ಪಲ್ಲ ಅದು ಕೂಡ ಯಾವ ಥರ ಐತ್ರಿ ಸರ್?
ಬಾಡಿ ಲೈನ್ ಕ್ಲೀನ್ ಇದೆ.
ಹ್ಞೂ.
ಇಂಜಿನ್ ಗುಡ್ ಇದೆ.
ಓಕೆ ಸರ್, ಇಂಜನ್ ಬಂದುಬಿಟ್ಟು ಶೂಲ್ಡ್ ಇಂಜನ್ ಐತ್ರಿ?
ಯಾವುದು?
ಇಂಜನ್ ಶೂಲ್ಡ್ ಇಂಜನ್ ಐತ್ರಿ ಏನು ಮೆಕ್ಯಾನಿಕಲ್ ಕೆಲಸ ಆಗೈತೆ ರೀ?
Sealed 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 engine, sealed sealed engine.
ಹೌದಾ, ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ features?
Power window, power steering, central lock, A C ಎಲ್ಲ ಇದೆ ಸರ್, ಸಿಸ್ಟಮ್ ಇದೆ.
ಹ್ಞೂ. ಹ್ಞೂ. ಓಕೆ, ಇದು ಅಷ್ಟು ಕೂಡ ವರ್ಕಲ್ಲೇ ಐತ್ರಿ?
ವರ್ಕೆಲ್ಲ ಇದೆ, ಹೌದು.
ಓಕೆ, ತಮ್ಮ ವೆಹಿಕಲ್ಗೆ ಗ್ರಾ ಗ್ಲಾಸ್ ಕ್ರ್ಯಾಸಸ್ ಆಗಿರ್ಬೋದು, ಮಿರರ್ ಗ್ಲಾಸ್ ಕ್ರ್ಯಾಸಸ್ಸು ಈ ಥರ ಏನೂ ಪ್ರಾಬ್ಲಮ್ ಇಲ್ಲ?
ಯಾವುದು ಪ್ರಾಬ್ಲಮ್ ಇಲ್ಲ ಸರ್. ಕ್ಲೀನ್.
ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಕೇಸಸ್ಸು ಈ ಥರ ಏನೂ ಇಲ್ಲ?
ಯಾವುದಿಲ್ಲ. ಯಾವುದಿಲ್ಲ.
ಓಕೆ, ಏನು ಬರುವಂಥದ್ದು ಮೈಲೇಜ್ ಎಲ್ಲ?
ಮೈಲೇಜ್ ಎಲ್ಲ ಒಂದು ಫೋರ್ಟೀನ್ ಬರುತ್ತೆ ಸರ್.
ಹದಿನಾಲ್ಕು ಬರುತ್ತಾ?
ಹದಿನಾಲ್ಕು ಬರುತ್ತೆ.
ಓಕೆ ಸರ್, ಇವಾಗ ನಿಮ್ಮ ವೆಹಿಕಲ್ ತೊಗೊಂಡವ್ರಿಗೆ ಏನು ಒಂದು ರೂಪಾಯಿದಷ್ಟು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ, ಆರಾಮಾಗಿ ಫ್ಯಾಮಿಲಿ ಯೂಸ್ಗೆ ಯೂಸ್ ಮಾಡ್ಕೋಬೋದಲ್ಲ?
ಏನು ಸರ್? ಇಲ್ಲ ಸರ್, ಖರ್ಚಿಲ್ಲ, ಒಂದು ರೂಪಾಯಿ ಖರ್ಚಿಲ್ಲ, ಆರಾಮ ಪೆಟ್ರೋಲ್ ಹಾಕ್ಕೊಂಡು ಓಡಿಸ್ಬೋದು.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಎಂತ ಇಲ್ಲ ಸರ್.
ಏನಿಲ್ವಾ?
ಎಂತ ಇಲ್ಲ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸು?
ರಿವರ್ಸ್ ಕ್ಯಾಮರಾ ಇದೆ, ರಿವರ್ಸ್ ಕ್ಯಾಮರಾ ಒಂದು ಎಕ್ಸ್ಟ್ರಾ ಇದೆ.
ಈ ಗಾಡಿಗೆ ತಾವು ರಿವರ್ಸ್ ಕ್ಯಾಮ್ರಾ ಕೂಡ ಹಾಕ್ಸಿದ್ದೀರಾ?
ಹೌದು ಹೌದು ಹೌದು.
ಓಕೆ, ಅದು ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟೆಡು?
ಹೌದು ಹೌದು.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದಾರೆ F C insurance?
Documents F C ಎರಡು ಸಾವಿರದ ಇಪ್ಪತ್ತೇಳರವರೆಗಿದೆ.
ಹಾಂ.
ಇನ್ಶೂರೆನ್ಸ್ ಆ್ಯಕ್ಚುಲಿ ಈಗ ಲ್ಯಾಪ್ಸ್ ಇದೆ.
ಹ್ಞೂ.
ಕಟ್ಟಿ ಕೊಡ್ತೇನೆ ಬೇಕಾದ್ರೆ.
ಕಟ್ಕೊಡ್ತೀರಾ?
ಹೌದು.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಒಂದು ಇಪ್ಪತ್ತೈದು ಹೇಳ್ತಾ ಇದ್ದೇನೆ ಸರ್.
ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳಕತ್ತೀರಿ?
ಹೌದು ಹೌದು, ಸ್ವಲ್ಪ ನೆಗೋಷಿಯೇಷನ್ ಮಾಡ್ತಾ ಇದ್ದೇನೆ.
ಮಾ ಓಕೆ.
ಮಾಡ್ತೀನಿ.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಐದು ಮಾಡಲ್ ಐತ್ರಿ, ತಾವು ಓನರ್ ಕೂಡ ಎಷ್ಟಂದ್ರೆ ನಾಲ್ಕಲ್ಲ?
ನಾಲ್ಕು, ಹೌದು.
ಓಕೆ, ಗಾಡಿ ಯಾರು ತೊಗೊಂತಾರೆ ಅವ್ರು ಐದನೇ ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ, ನಮ್ಮ ಕಡೆಯಿಂದ ಬಂದ್ರೆ ಇದರಲ್ಲಿ ನೆಗೆಶಿಬಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ, ಹೌದಾ?
ಆಗುತ್ತೆ ಆಗುತ್ತೆ ಸರ್, ಹೌದು.
ಓಕೆ, ನೆಗೆಶಿಬಲ್ ಅಂದರೆ ಏನಾಗುತ್ತೆ ಸರ್?
ಒಂದು ಹತ್ತಕ್ಕೆ ಫೈನಲ್ ಮಾಡಿ ಕೊಡುವ ಸರ್.
ಒಂದು ಹದಿನೈದು ಸಾವಿರ ರೂಪಾಯಿ ನೆಗೆಶಿಬಲ್ ಮಾಡಿದ್ರು ಕೂಡ ಒಂದು ಲಕ್ಷದ ಹತ್ತು ಸಾವಿರಕ್ಕೆ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹೌದು ಹೌದು, ವಿತ್ ಇನ್ಶೂರೆನ್ಸ್ ಕಟ್ಟಿ ಕೊಡ್ತೇನೆ ಸರ್.
ಓಕೆ. ಓಕೆ ಸರ್, ಇದು ಗಾಡಿ ಇರೋಂಥ location?
Location Kundapura sir.
Okay, Kundapura ಟೌನಾ?
ಕುಂದಾಪುರ ಟೌನೇ, ಹೌದು, ಸಿಟಿ.
ಓಕೆ ತಮ್ಮ ಹ್ಞೂ ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಹೌದು ಸರ್, ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ ನೋಡಿ ಸರ್. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ.
ಖಂಡಿತ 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 ಸರ್, ಖಂಡಿತ.
Thank you sir.
Okay, thank you.